ಹಾ ಓಕೆ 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 ನೀನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ಯಾರೊಂದು ಖುಷಿ ಅಷ್ಟೆ ಗವರ್ಮೆಂಟ್ ಸ್ಕೂಲಲ್ಲಿ ಓಕೆ ನೀನು ಬಂದಾಗ ಬೆಂಗಳೂರಿಗೆ ಹೋದಾಗ ಕಾಲ್ ಮಾಡಿ ಸೇಮ್ ನಂಬರ್ ನನ್ನ ಪ್ರೈವೇಟ್ ಸೆಕ್ರೆಂಡಿ ಫಿಕ್ಸ್ ಮಾಡ್ತಾರೆ ಐ ವಿಲ್ ಮೀಟ್ ಯು ಹಾಸ್ಡೇ ಒಳ್ಳೇದೇ ಮಂಗಳವಾರನಾ ಫಿಕ್ಸ್ ಮಾಡ್ತಾರೆ ನನ್ನ ಮನೆಗೆ ಬರುವಂತೆ ದೇವ್ರಿ ಹೋಳ ನಿಮ್ಮ ಅಪ್ಪ ಅಮ್ಮ ನಿಮಿಷ ನಮಸ್ಕಾರ ಏನೇ ನಿಮ್ಗೆ ಹೆಸರು ಏನು ವ್ಯವಸಾಯ ಮಾಡ್ತೀರಾ ಓಕೆ ಬಹಳ ಸಂತೋಷ ನಿಮ್ ಮಗಳು ಫಸ್ಟ್ ರ್ಯಾಂಕ್ ಬಂದಿದು ಗವರ್ಮೆಂಟ್ ಸ್ಕೂಲಲ್ಲಿ ಓದಿ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ ನಮ್ಗಂತೂ ಸಂತೋಷ್ ಹಳ್ಳಿ ನಮಗೆ ಖುಷಿ ಬೆಂಗಳೂರು ಬಂದಾಗ ಬಂದ್ ಭೇಟಿ ಮಾಡಿ ಹದಿನಾಲ್ಕು ಓಕೆ ನಾನು ಒಂದು ನಾಮಿನೇಷನ್ ಮಂಡಿಗೆ ಹೋಗಿದ್ದೀನಿ ವಾಪಸ್ ವಾಪಸ್ ಬರ್ತೀನಿ ನಮ್ಮಲ್ಲಿ ಸಿಗ್ತೀನಿ ಹ್ಮ್ ನಮಸ್ಕಾರ ನಮಸ್ಕಾರ ನಿಮ್ಮ ಮನೆಯವ್ರಿಗೆಲ್ಲ ನಾನು ನಮಸ್ಕಾರ ತಿಳಿಸಿ ನಮಸ್ಕಾರ ನಮಸ್ಕಾರ